ಪಟಾಕಿ ಮಳಿಗೆಗಳಿಗೆ ತಹಶೀಲ್ದಾರ್ ಎಂವಿ ರೂಪಾ ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ರಾಮಪ್ಪ ಬಿ ಗುತ್ತೇರ್ ಭೇಟಿ, ಪರಿಶೀಲನೆ, ನಿಯಮ ಪಾಲಿಸುವಂತೆ ಖಡಕ್ ಸೂಚನೆ. ಎಲ್ಲೆಲ್ಲೂ ದೀಪಾವಳಿ ಹಬ್ಬದ ವಾತಾವರಣ. ದೀಪಾವಳಿ ಅಂದ್ರೆ ಪಟಾಕಿಗಳದ್ದೇ ವಿಶೇಷ. ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೆ ಪಟಾಕಿ ಸಿಡಿಸುವ, ನೋಡುವ, ಮನೋರಂಜನೆ ಪಡುವ ವಾತಾವರಣಕ್ಕೆ ದೀಪಾವಳಿ ಸಾಕ್ಷಿಯಾಗಿದೆ. ದೀಪಾವಳಿ ಶತಮಾನಗಳ ಇತಿಹಾಸ ಇದೆ. ಈ ಹಬ್ಬವನ್ನ ಹಿಂದೂ ಧರ್ಮದವರು ವಿಜೃಂಭಣೆಯಿಂದ ಆಚರಣೆ ಮಾಡುವ ಪ್ರತೀತಿ ಕೂಡ ಇದೆ. ದೀಪಾವಳಿ ಹಬ್ಬವನ್ನ ಎಷ್ಟೊಂದು ಹರ್ಷದಿಂದ ಆಚರಿಸುತ್ತಾರೋ ಅಷ್ಟೇ ಅಪಾಯಕಾರಿ ಘಟನೆಗಳು ಪ್ರತಿ ವರ್ಷ ಸಾಕ್ಷಿ ಆಗ್ತಾನೇ ಇದೆ. ಪಟಾಕಿ ಸಿಡಿತದಿಂದ ಅನೇಕರು ಅಂಗಾಂಗ ಊನಕ್ಕೆ ಗುರಿಯಾಗುತ್ತಲೇ ಇರುತ್ತಾರೆ. ಆ ಹಿನ್ನೆಲೆಯಲ್ಲಿ ಮಾಲೂರು ತಹಶೀಲ್ದಾರ್ ಎಂವಿ ರೂಪಾ ಅವರು ಮುಂಜಾಗ್ರತಾ ಕ್ರಮವಾಗಿ ಪಟಾಕಿ ಅಂಗಡಿಗಳಿಗೆ ಸೂಚನೆಗಳನ್ನ ನೀಡಿದ್ದಾರೆ. ಮಾಲೂರು ಪಟ್ಟಣದ ಮೈದಾನದಲ್ಲಿ ಪಟಾಕಿ ಮಳಿಗೆಗಳಿಗೆ ಭೇಟಿ ನೀಡಿದ ತಹಶೀಲ್ದಾರ್ ಅವರು ಯಾವುದೇ ತರಹದ ಹಾನಿಯಾಗದಂತೆ ಅಂಗಡಿ ಮಾಲೀಕರು ಜಾಗೃತಾ ಕ್ರಮ ವಹಿಸಬೇಕು ಎಂದು ಖಡಕ್ ಆದೇಶ ನೀಡಿದ್ದಾರೆ. ಅವಧಿ ಮುಗಿದ ಪಟಾಕಿಗಳನ್ನ ಮಾರಾಟ ಮಾಡಬಾರದು, ಪ್ಲಾಸ್ಟಿಕ್ ಬ್ಯಾಗ್ ಬಳಕೆ ಮಾಡುವಂತಿಲ್ಲ, ಪಟಾಕಿ ಮಳಿಗೆಗಳ ಬಳಿ ಮಕ್ಕಳನ್ನ ಕರೆತರಬಾರದು, ಯಾವುದೇ ಅಪಾಯ ಸಂಭವಿಸಬಾರದು ಎಂಬ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಅಂಗಡಿ ಮಾಲೀಕರು ಕಡ್ಡಾಯವಾಗಿ ಆಕ್ಸಿಜನ್ ಸಿಲಿಂಡರ್, ಮರಳು, ನೀರನ್ನ ಪ್ರತಿ ಮಳಿಗೆಯವರು ಇಟ್ಟಿರಬೇಕು. ಈ ಮೇಲಿನ ಎಲ್ಲಾ ನಿಯಮಗಳನ್ನ ಪಾಲನೆ ಮಾಡದವರ ಅಂಗಡಿಗಳು ಲೈಸೆನ್ಸ್ ರದ್ದುಪಡಿಸುವಂತೆ ಸರ್ಕಲ್ ಇನ್ಸ್ಪೆಕ್ಟರ್ ರಾಮಪ್ಪ ಬಿ ಗುತ್ತೇರ್ ಅವರಿಗೆ ಆದೇಶ ನೀಡಿದರು. ಇನ್ನು ಹಬ್ಬದ ಸಂಭ್ರಮದಲ್ಲಿ ಮಹಿಳೆಯರು ಬೆಲೆಬಾಳುವ ಆಭರಣಗಳನ್ನು ಧರಿಸಿ ಓಡಾಟ ಮಾಡಬಾರದು, ಸರಗಳ್ಳರಿಂದ ಎಚ್ಚರಿಕೆಯಿಂದ ಇರಬೇಕು. ಪಟಾಕಿ ಸಿಡಿಸುವಾಗ ಪೋಷಕರು ಮಕ್ಕಳನ್ನ ಜಾಗರೂಕತೆಯಿಂದ ನೋಡಿಕೊಳ್ಳಬೇಕು. ಶಬ್ದ ಬರುವ ಪಟಾಕಿಗಳನ್ನ ಮಕ್ಕಳ ಕೈಗೆ ನೀಡಬಾರದು. ಅಕ್ಕಪಕ್ಕದ ಮನೆಯವರಿಗೆ ಕಿರಿಕಿರಿ ಆಗದಂತೆ, ತೊಂದರೆ ಆಗದಂತೆ ಪಟಾಕಿ ಸಿಡಿಸಬೇಕು ಎಂದು ಸಿಐ ರಾಮಪ್ಪ ಬಿ ಗುತ್ತೇರ್ ಅವರು ಸಾರ್ವಜನಿಕರಿಗೆ ತಿಳಿ ಹೇಳಿದರು. ಬೆಳಕಿನ ಹಬ್ಬ ದೀಪಾವಳಿ ಮಾಲೂರು ತಾಲೂಕಿನ ಸರ್ವರಿಗೂ ಒಳ್ಳೆಯದಾಗಲಿ, ದೇವರು ಸುಖ ಸಮೃದ್ಧಿ ಕರುಣಿಸಲಿ ಎಂದು ತಹಶೀಲ್ದಾರ್ ಡಿವಿ ರೂಪಾ ಅವರು ಪ್ರಾರ್ಥಿಸಿ ಶುಭ ಕೋರಿದರು.
ಎಲ್ಲ ಕ್ಲೋಸ್ ಮಾಡ್ಕೊಂಡಿದ್ದೀರಲ್ಲ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಹೇಗೆ ಹೋಗ್ತೀರಾ ನೀವು?
ಏ ಈ ಕಡೆ ಬರ್ರಿ ಬರ್ರಿ ಈ ಕಡೆ.
ಹಿಂಗೆ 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 ಸಡನ್ ಆಗಿ ನಾನೇ ನುಗ್ಗಕ್ಕಾಗೋದಿಲ್ಲ, ನೀವೆಲ್ಲ ಕ್ಲೋಸ್ ಮಾಡ್ಕೊಂಡಿದ್ದೀರಾ. ಆ ಇನ್ನೊಂದು ಗೇಟ್ ಇರ್ಬೇಕಲ್ಲ, ಆ ಜೀವ ಜೀವ ಅಲ್ವಾ?
ಇಲ್ಲಿದೆ ಮೇಡಮ್ ಇದು.
ನೀ ಸಡನ್ ಆಗಿ ಆಯ್ತಪ್ಪ, ಇವೆಲ್ಲ ಪ್ರಿಕಾಷನರಿ ಮೆಷರ್ಸ್ ತಗೋಬೇಕಲ್ವಾ?
ಏ ಈ ಕಡೆ ಬರ್ರ ಬರ್ರ ಈ ಕಡೆ.
ಏನಪ್ಪಾ ಸಡನ್ ಆಗಿ ಆದ್ರೆ ಕೆಟ್ಟದ್ ಯೋಚನೆ ಮಾಡಿ ಆಮೇಲೆ ಒಳ್ಳೇದ್ ಯೋಚನೆ ಮಾಡೋಣ. ನಿಮ್ಮೆಲ್ಲರದ್ದು ಜೀವ ಅಲ್ವಾ?
ಎಷ್ಟಿದೆ ಬಾಕ್ಸು? ಕಸ್ಟಮರ್ ಆಗಿ ಬರ್ತೀನಿ ನೆಕ್ಸ್ಟ್ ಮಾರ್ವೇಶದಲ್ಲಿ. ಆವಾಗಲೂ ಇದೇ ರೇಟ್ ಹೇಳಿದ್ರೆ ಕಡಿಮೆ ಅಂದ್ರೆ ಲೆಕ್ಕಾಚಾರ ಇರ್ಬೇಕಲ್ಲ.
ಬಂಡವಾಳ ಕಡಿಮೆ ಹಾಕಿರೋದು
ಬಂಡವಾಳ ಕಡಿಮೆ ಹಾಕಿ ಜಾಸ್ತಿ ತಗೊಳ್ಳೋ ಅಂತಲ್ಲ. ಎಷ್ಟು ವರ್ಷದಿಂದ ಆಗ್ತಾ ಇದ್ದೀರಾ? ಇದೇ ಫಸ್ಟ್ ವರ್ಷ. ಮೋಟಿವೇಶನ್ ಏನು ಪಟಾಕಿ ವ್ಯಾಪಾರಕ್ಕೆ?
ಅಲ್ಲಿ ದಸರಾದಲ್ಲಿ ಆಹಾರ ಮೇಳದಲ್ಲಿ ಹಾಕಿದ್ರು, ಹಂಗೆ ನೀವು ಇನ್ಸ್ಪಿರೇಷನ್ ಆಗಿ.
ಯಾಕಂದ್ರೆ ಬರ್ತಾ ಬರ್ತಾ ಪಟಾಕಿ ಅಂಗಡಿಗಳು ಜಾಸ್ತಿ ಆಗ್ತಾ ಇದಾವೆ. ನಾವೇ ಪರ್ಮಿಷನ್ ಕೊಡ್ತೀವಲ್ವಾ, ನೋಡ್ತಾ ಇದೀವಿ. ಹಾ, ಸ್ಟಾರ್ಟ್ ಬೇಕಾದ್ರೆ ಕಡಿಮೆ ಅವಧಿನಲ್ಲಿ ಹೆಚ್ಚು ಆದಾಯ. ಹಾ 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 ಏ ಹಂಡ್ರೆಡ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾರೆ ಅಲ್ವೇನ್ರಿ? ಹಾ ಹಾ, ಇದ್ರ ಮೇಲೆ ಎರಡ್ ಸಾವಿರದ ಹಾ ಸಾವಿರದ ಆರ್ನೂರು ಇದೆ. ನೀವು ಅರ್ಧಕ್ಕಲ್ವಾ ಕಾಲು ಭಾಗ ಮಾಡ್ತಾ ಇದ್ದೀರಾ, ಡಿಸ್ಕೌಂಟ್ ಅಲ್ವಾ? ಹಾ ಹಾ ಹ್ಮ್ ಆದಷ್ಟು ರೀಸನಬಲ್ ಆಗಿ ನೀವೇನ್ ತಗೊಂಡಿದ್ದೀರಾ ಅದಕ್ಕಿಂತ ಒಂದು ಫೈವ್ ಪರ್ಸೆಂಟ್ ವ್ಯಾಪಾರ ದ್ರೋಹ ಚಿಂತನಂ ಅಂತ.
ಇಲ್ಲ ಇಲ್ಲ, ಅದೇ ಥರ.
ಹಾ, ಇರೋದ್ರಲ್ಲಿ ಮಾನವೀಯತೆ ನೋಡ್ಕೊಂಡು ವ್ಯಾಪಾರ ಮಾಡ್ಬೇಕು. ನಮ್ಮ ಮಾಲೂರಿನ ಜನತೆಗೆ ಯಾವುದೇ ರೀತಿ ಮೋಸ ಆಗ್ಬಾರ್ದು.
ಆಯ್ತು, ಇಲ್ಲ ಮೇಡಮ್, ಯಾರು ಯೂಸ್ ಇಲ್ಲ. ಆಯ್ತು ಮೇಡಮ್, ಆಯ್ತು, ಆ ಥರ ಏನು ಮಾಡ್ತಾ ಇಲ್ಲ.
ಹಾ, ಮತ್ತೆ ಪ್ಲಾಸ್ಟಿಕ್ ಕವರ್ಗಳನ್ನ ಯೂಸ್ ಮಾಡಬಾರ್ದು, ಆಯ್ತಾ? ಹಾಕೊಡೋದಕ್ಕೆ ಅಟ್ಲೀಸ್ಟ್ ಬಟ್ಟೆ ಬ್ಯಾಗ್ಗಳನ್ನ ಇಲ್ಲ ಅವ್ರಿಗೆ ಡೈರೆಕ್ಷನ್ ಕೊಡಿ, ಮನೆಯಿಂದ ತಗೊಂಡ್ಬರ್ಲಿ ಅವರು.
ಇಲ್ಲ, ಅವ್ರಿಗೆ ಹೇಳ್ತಾ ಇದ್ವಿ. ಆ್ಯಕ್ಚುಲಾಗಿ ಇಬ್ಬರಿಗೆ ಹಂಗೆ ಹೇಳಿದ್ವಿ.
ಹಾ, ಇದು ಮತ್ತೆ ಎಲ್ಲ ಸುಡ್ತೀವಿ, ಅದು ಪ್ಲಾಸ್ಟಿಕ್. ಹಾ, ಪ್ಲಾಸ್ಟಿಕ್ ಚೆಲ್ತೀವಿ ನಾವು, ಪ್ಲಾಸ್ಟಿಕ್ ಹಾಯ್ಕೊಳಕ್ ನಾವ್ ಯಾರು ಇಲ್ಲ.
ಎಸ್ ಎಸ್ ಅಗ್ರಿ.
ಹಾ, ಸೊ ಅದನ್ನ ಯೂಸ್ ಮಾಡ್ಬೇಕು.
ಸರಿ, sure, thank you, thank you.
ಆ ಬೋರ್ಡ್ ಪಟಾಕಿ ತೆಗೆದುಕೊಂಡು ಹೋಗ್ಬೇಕು. ಮತ್ತೆ ವಿಲೇವಾರಿ ನೀವು ಕೊಡೋರ್ಗೆ ಹೇಳ್ಬೇಕು, ಪಟಾಕಿನ ಎಲ್ಲೆಲ್ಲಂತ ಹಚ್ಬಿಟ್ಟು ಕಸ ಹಾಕ್ಬಿಟ್ಟು ಹೋಗ್ಬಿಡೋದಲ್ಲ, ಕಸನೂ ಅದೇ ರೀತಿ ವಿಲೇವಾರಿ ಮಾಡ್ಬೇಕು.
ಸರಿ, ಆಯ್ತು.
ಒಳಗಡೆ ಇರ್ಕೂಡ್ದು, ಕಳಿಸಿ ಫಸ್ಟು. ಅವ್ರೇನಾಗತ್ತೆ, ಕವರ್ ಕೇಳಿ ಕೊಡ್ರಿ. ಹಾ, ಪ್ಲಾಸ್ಟಿಕ್ ಕವರ್ಗಳನ್ನ ಕೊಡ್ಬೇಕು ನೀವು. ಅಂಗಡಿ ಇಕ್ಕದವರು ಜನಗಳಿಗೆ ಪ್ಲಾಸ್ಟಿಕ್ ಕವರ್ ಕೊಟ್ಟು ಎಲ್ಲೆಲ್ಲಂದ್ರೆ ಬಿಸಾಕಿ ಅಂತ ಹೇಳ್ಬೇಕು. ದಯಮಾಡಿ ನೀವು ಅಂಗಡಿ ಇಕ್ಕಿದ್ದೀರಾ, ವ್ಯಾಪಾರ ಮಾಡ್ತಿದ್ದೀರಾ, ಪಬ್ಲಿಕ್ ಅವೇರ್ನೆಸ್ಗೆ ಒಂದಷ್ಟು ಬೋರ್ಡ್ಗಳನ್ನಾದ್ರೂ ಹಾಕಿ, ಪ್ಲಾಸ್ಟಿಕ್ ಕವರ್ನ ಬಳಸ್ಬೇಕು.
ಅದೊಂದು ಸ್ವಲ್ಪ ಗ್ಯಾಪ್ ಇಟ್ಕೊಳ್ಳಿ ಏನಾದ್ರು ಹೋದಲ್ಲಿ.
ತುಂಬಾ ಹತ್ತತ್ರ ಇದೆ, ಜಾಸ್ತಿ ಹಾಕಿದ್ದೀರಾ. ಸೊ ಹಾಗಾಗಿ ಸೇಫ್ಟಿ ಮೆಷರ್ಸ್ ಏನ್ ಇಟ್ಕೊಂಡಿದ್ದೀರಾ?
ಅಟ್ಲೀಸ್ಟ್ ಗಾಳಿ ಆಡುತ್ತೆ ಹಿಂಗೆ.
ನಿಮ್ಮ ನಿಮ್ ಮುಖ ನೋಡಿದ್ರೆ ಗೊತ್ತಾಗಿದೆ ಬೆವ್ತೋಗ್ಬಿಟ್ಟಿದ್ದೀರಾ ಅಂದಮೇಲೆ. ಆ
ನಾವು ಬಂದಿದ್ದಕ್ಕೆ ಗೊತ್ತಾಗಿದೆ ಅಂದ್ರೆ ಜಾಸ್ತಿ ಡೀಪಾಗಿ ಚೆಕ್ ಮಾಡ್ಬೇಕು ಅಂತ ನಾವು ಬಾಕ್ಸ್ಗಳನ್ನ.
ಪ್ರಿಕಾಷನರಿ ಮೆಷರ್ಸ್ನ ಇಟ್ಕೊಂಡು
ನೋಡಿಲ್ಲ.
ಸರ್ಟಿಫಿಕೇಟ್ ಅದು ಹಾಕೊಡ್ಬೇಕು. ನೀವೆಲ್ಲ ಸೀನಿಯರ್ಸು. ಆರು ವರ್ಷದಿಂದ ಪಟಾಕಿ ಅಂಗಡಿ ಇಟ್ಟಿದ್ದೀರಾ, ಬದಲಾವಣೆ ಏನೂ ಆಗಿಲ್ಲ, ಪ್ಲಾಸ್ಟಿಕ್ ಕವರ್ಗಳನ್ನೇ ಬಳಸ್ತಾ ಇದ್ದೀರಾ. ಹಾ, ಖಾಲಿ ಆಗೋಯ್ತಾ?
ಚೀಲಕ್ಕೆ ನೀವು ಇದನ್ನ ವ್ಯಾಲ್ಯೂ ಫಿಕ್ಸ್ ಮಾಡಿದ್ರು ಅವ್ರು ತಗೊಂಡು ಹೋಗ್ತಾರೆ.
ತಗೋತಾರೆ, ಹೌದು. ಒಂದ್ ರೂಪಾಯಿ ಜಾಸ್ತಿ ಆಗ್ಬೋದು, ಆದ್ರೆ ಪರಿಸರ ಉಳ್ಕೋತಲ್ಲ. ಫಸ್ಟ್ ತೆಗೀರಿ ಅದು. ಯಾಕಾದ್ರೂ ಮೇಡಮ್ ಬಂದಿದ್ರು, ಪ್ಲಾಸ್ಟಿಕ್ ಬಳಕೆ ಮಾಡಬಾರ್ದು, ಎತ್ಕೊಂಡು ಹೊರಟೋದ್ರು ಅಂತ ಹೇಳ್ತೀರ.
ವಿನೋದ್ ಭಾಯ್ ತಗೊಳ್ಳಿ.
ಅದು ನೀವು ಬಟ್ಟೆ ಬ್ಯಾಗ್ ತಂದಿಟ್ಕೊಂಡಿದ್ರೆ ಗ್ಯಾರಂಟಿ ಗುರುಹ ಆದ್ರೂ ಇರೋದು. ಅದು ಅಂಗಡಿ ಇಟ್ಟಿದ್ದೀರಾ? ಆ ಹಳುಬ್ರು ಹಳುಬ್ರು ಅಂದ್ರೆ ಒಂಚೂರು ಜಾಸ್ತಿ ನೋಡ್ಬೇಕು ನಿಮ್ಮನ್ನ.
ನೋಡಿ ಸರ್,
ಹಾ ಕೊಡಿ.
ಮತ್ತೆ ಹಳಬ್ರು ನೀವು ಒಂದು ಬಾ ಬಾಗ್ಲು ಇಟ್ಕೋಬೇಕಲ್ವಾ?
ಕೊಡ್ತಾರೆ ಮೇಡಮ್.
ಹಾ ಹಾ
ಬಾಗ್ಲು ಇಟ್ಕೋಬೇಕಲ್ವಾ ಹಳಬ್ರು ನೀವು ಒಂದು
ರೇಕ್ ಓಪನ್ ಮಾಡಿ
ಒಂದು ಅರ್ಧ ಗ್ಯಾಪ್ ಇಟ್ರೆ
ಎಲ್ಲಿದೆ
ಹಿಂದೆ ಒಂದು ರೇಕ್ ಓಪನ್ ಮಾಡಿ ಎಮರ್ಜೆನ್ಸಿ ತಳ್ಬಿಡು, ಹಂಗೆ ಹೋಗ್ಬೋದು. ಎಲ್ಲ ಕಟ್ಟಿರ್ತೀವಿ.
ಒಂದು ಇರಬೇಕು. ಆಮೇಲೆ ನಿಮಗೆ ಗಾಳಿ ಆಡುತ್ತೆ ಬೆಳೆಯ
ಇಲ್ಲ ಇಲ್ಲ, ಒಂದು ರೇಕ್ ಓಪನ್ ಮಾಡಿ ಮಡಗಿರ್ತೀವಿ.
ಅದು ತಗೊಳ್ಳಿ. ಯಾವ್ದು ಸ್ಟಿಕ್ಕರಾ?
ಒಂದು ಫೈರ್ದು ಇದು ಬರುತ್ತೆ ಸ್ಮಾಲು, ಎಲ್ಲಿದೆ?
ನೋಡಿ ಸರ್,
ಪರವಾಗಿಲ್ಲ. ಇದೊಂದು ಮಾಡಿದ್ದಾರೆ ಮೇಡಮ್.
ಹಾ
ಅಲ್ಲಿ ಆ ಕಡೆ ಹೋಗಿ ಒಂಚೂರು.
ಒಬ್ರು ಫೈರ್ ಇಂಜಿನ್.
ಪರವಾಗಿಲ್ಲ.
ನೀರು ಟ್ಯಾಂಕ್ ನೀರು ನೀರು ಟ್ಯಾಂಕರ್ ಹೇಳಿದೆ.